ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಸ್ಟೋನ್ ಸಮಸ್ಯೆಯನ್ನು ನಿವಾರಿಸಿಕೊಳ್ಳುವ ಮನೆಮದ್ದನ್ನು ನೋಡೋಣ. ಕಿಡ್ನಿಯಲ್ಲಿ ಸ್ಟೋನ್ ಆಗಲಿಕ್ಕೆ ಕಾರಣಗಳನ್ನು ನೋಡೋದಾದರೆ ಪಿತ್ತ ವಿಕಾರನೇ ಮೂಲ ಕಾರಣ ಅಂತ ಹೇಳ್ಬೋದು. ಹೆಚ್ಚು ರಾಸಾಯನಿಕ ಔಷಧಿಗಳ ಸೇವನೆಯನ್ನು ಮಾಡೋದ್ರಿಂದನೂ ಕೂಡ ಈ ಒಂದು ಕಿಡ್ನಿ ಸ್ಟೋನ್ ಆಗುತ್ತೆ. ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಇಂತಹ ದುಶ್ಚಟಗಳನ್ನು ಮಾಡೋದ್ರಿಂದನೂ ಕೂಡ ಪಿತ್ತ ವಿಕಾರ ಹೆಚ್ಚಾಗಿ ಈ ಒಂದು ಕಿಡ್ನಿ ಸ್ಟೋನ್ ಆಗ್ತಕ್ಕಂಥ ಸಮಸ್ಯೆ ಎದುರಾಗ್ತದೆ. ಹಾಗೆಯೇ ನೀರನ್ನು ಸಮರ್ಪಕವಾಗಿ ಕುಡಿದೇ ಇದ್ದರೆ, ಸರಿಯಾದ ಪ್ರಮಾಣಕ್ಕಿಂತಲೂ ಅಗತ್ಯತೆಗಿಂತ ಕಡಿಮೆ ನೀರು ಕುಡಿದ್ರೆ ಕಿಡ್ನಿ ಸ್ಟೋನ್ ಆಗ್ತದೆ. ಹಾಗೆಯೇ ಆಹಾರವನ್ನು ತಡವಾಗಿ ಸೇವನೆ ಮಾಡೋದು, ತಡ ಆಹಾರ, ಅದರಿಂದನೂ ಕೂಡ ಪಿತ್ತ ವೃದ್ಧಿಯಾಗಿ ಕಿಡ್ನಿ ಸ್ಟೋನ್ ಆಗ್ತದೆ. ಜೊತೆಗೆ ನಮ್ಮ ಆಹಾರದಲ್ಲಿ ಈ ಜಂಕ್ ಫುಡ್ಗಳನ್ನು, ಫಾಸ್ಟ್ ಫುಡ್ಗಳನ್ನ ತಿನ್ನೋದ್ರಿಂದನೂ ಕೂಡ ಕಿಡ್ನಿ ಸ್ಟೋನ್ ಆಗ್ತದೆ. ಈ ಎಲ್ಲ ದುಶ್ಚಟಗಳು ಮತ್ತು ಆಹಾರ ಪದ್ಧತಿಯ ಒಂದು ಸಮಸ್ಯೆಗಳಿಂದ, ನೀರನ್ನು ಕಡಿಮೆ ಕುಡಿಯೋದ್ರಿಂದ ಶರೀರದಲ್ಲಿ ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ಹೆಚ್ಚಾಗಿ ಆ ಅಜೀರ್ಣ ಮತ್ತು ಮಲಬದ್ಧತೆಯಿಂದ ಶರೀರದಲ್ಲಿ ಪಿತ್ತ ವೃದ್ಧಿಯಾಗುತ್ತೆ. ಆ ಪಿತ್ತ ವೃದ್ಧಿಯಾಗಿ ಅದು ಶರೀರದಲ್ಲಿ ಯಾವುದಾದ್ರೂ ಒಂದು ಭಾಗದಲ್ಲಿ ಸಂಗ್ರಹಣೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಅದು ಎಲ್ಲಿ ಸಂಗ್ರಹಣೆ ಆಗುತ್ತಲ್ಲ ಅಲ್ಲಿ ಅದು ಉಂಡೆ ಥರ ಕಟ್ಕೊಳ್ಳೋಕೆ ಪ್ರಾರಂಭ ಆಗ್ತದೆ. ಆ ಪಿತ್ತ ಉಂಡೆಯಾಗಿ, ಆ ಪಿತ್ತ ಪಾಚಿಗಟ್ಟದಂಗೆ ಉಂಡೆಯಾಗಿ ಸಂಗ್ರಹಣೆ ಆಗಿದ್ದನ್ನೇ ನಾವು ಸ್ಟೋನ್ ಅಂತ ಕರಿತೇವೆ. ಅಂದರೆ ಅದು ಪಿತ್ತದ ಗಂಟು. ಯಾವಾಗ ಆ ಪಿತ್ತದ ಗಂಟು ದೊಡ್ಡದಾಗ್ತಾ ಹೋಗುತ್ತೆ ಆವಾಗ ಮೂತ್ರನಾಳದಲ್ಲಿ ತೊಂದರೆಗಳು ಉಂಟಾಗ್ತವೆ. ಮೂತ್ರಪಿಂಡದಲ್ಲಿ ತೊಂದರೆ ಉಂಟಾಗಿ ಮೂತ್ರ ಉರಿಯೋಕ್ಕೆ ಶುರು ಆಗ್ತದೆ. ಮತ್ತು ಅದರ ಲಕ್ಷಣ ಅಂತ ಹೇಳಿದ್ರೆ ವಿಪರೀತ ಬೆನ್ನು ನೋವು, ವಿಪರೀತ ಗ್ಯಾಸ್ಟ್ರಿಕ್ಕು, ಹೊಟ್ಟೆಯೆಲ್ಲ ಹಿಡ್ಕೊಂಡು ತುಂಬ ನೋವು ಕಾಣಿಸ್ಕೊಳ್ತದೆ. ಎಷ್ಟು ನೋವು ಅಂದರೆ ತಡಿಲಿಕ್ಕಾಗದಿರಷ್ಟು ಹೊಟ್ಟೆ ನೋವು, ಸೊಂಟ ನೋವು, ಎಡ ಮತ್ತು ಬಲಭಾಗದಲ್ಲಿ ಈ ಪಕ್ ಪಕ್ಕಿಗಳಲ್ಲಿ ತುಂಬ ಸಹಿಸಲಾಗದಷ್ಟು ವೇದನೆ ಶುರುವಾಗ್ತದೆ. ಅದನ್ನು ಯು ಎಸ್ ಜಿ ಅಂತ ಮಾಡ್ತಾರೆ, ಅಂದರೆ ಅಲ್ಟ್ರಾಸೋನೋಗ್ರಫಿ. ಅದನ್ನು ಮಾಡಿದಾಗ ಅಲ್ಲಿ ಸ್ಟೋನ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಪತ್ತೆ ಹಚ್ಚಲಾಗ್ತದೆ. ಅದಕ್ಕೆ ಈ ಲಕ್ಷಣಗಳು ನಿಮಗೆ ಕಂಡು ಬಂದಲ್ಲಿ ನೋವು, ಉರಿ ಮೂತ್ರ, ಮೂತ್ರ ತಡೆದು ತಡೆದು ಬರೋದು, ಮೂತ್ರ ಸರಿಯಾಗಿ ಆಗದಂಗೆ ಒಂಥರ ಫೀಲ್ ಆಗೋದು, ಮೂತ್ರ ಬಂದಂಗೆ ಆಗ್ತದೆ, ಹೋದರೆ ಪೂರ್ತಿಯಾಗಿ ಮೂತ್ರ ಆಗೋದಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಇಂತಹ ಒಂದು ಲಕ್ಷಣಗಳು ನಿಮಗೆ ಕಂಡು ಬಂದರೆ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಗೊತ್ತಾಗ್ತದೆ ಕಿಡ್ನಿಯಲ್ಲಿ ಸ್ಟೋನ್ ಇದೆಯಾ ಇಲ್ವಾ ಅಂತ. ಮ್ಯಾಕ್ಸಿಮಮ್ ಇದು ಸ್ಟೋನಿನ ಲಕ್ಷಣನೇ, ಅಥವಾ ಇಲ್ಲ ಅಂದರೆ ಪ್ಯಾಂಕ್ರಿಯಾಟೈಟಿಸ್ಸು ಅಥವಾ ಗಾಲ್ ಬ್ಲಾಡರ್ ಸ್ಟೋನು ಅಥವಾ ಹೈಪರ್ ಅಸಿಡಿಟಿ, ಹೈಪರ್ ಗ್ಯಾಸ್ಟ್ರೈಟಿಸು ಈ ಥರದ ಸಮಸ್ಯೆ, ಕ್ರಾನ್ಸು, ಆ ಥರದ ಬೇರೆ ಬೇರೆ ಸಮಸ್ಯೆಗಳಿರ್ತವೆ. ನೀವು ಈ ಒಂದು ಸ್ಕ್ಯಾನಿಂಗ್ ಮಾಡಿಸಿದಾಗ ಅದು ಪತ್ತೆ ಹಚ್ತಾರೆ ಇದು ಯಾವುದಾಗಿ ಏನಾಗಿದೆ ಅಂಥೇಳಿ. ಅದು ಕಿಡ್ನಿ ಸ್ಟೋನ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಒಂದಿಷ್ಟು ಪರಿಹಾರವನ್ನು ನಾನು ಹೇಳ್ತೇನೆ. ಆ ಕಿಡ್ನಿ ಸ್ಟೋನನ್ನು ಕರಗಿಸ್ಬೇಕಂದ್ರೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಎರಡು ಮನೆಮದ್ದುಗಳನ್ನು ನೀವು ಬಳಸಬೇಕು. ಅದ್ಯಾವುದು ಅಂತ ಹೇಳಿದ್ರೆ, ಮೊದಲನೇದು ಕಾಡು ಬಸಳೆ ಎಲೆಗಳು, ಕಾಡು ಬಸಳೆ ಸೊಪ್ಪು. ಆ ಕಾಡು ಬಸಳೆ ಸೊಪ್ಪನ್ನು ನೀವು ಬೆಳಗ್ಗೆ ಎರಡು, ಸಾಯಂಕಾಲ ಎರಡು ಆ ಎಲೆಗಳನ್ನು ಅಗದು ಅಗದು ತಿನ್ನಬೇಕು. ಅದರಲ್ಲಿ ಒಂದೆರಡೆರಡು ಕಾಳು ಮೆಣಸನ್ನು ಹಾಕಿ ಸೇವಿಸಬೇಕು. ಅದನ್ನು ತಿಂದ ತಕ್ಷಣ ಬೆಳಗ್ಗೆ ಒಂದು ಎಳ್ನೀರು ಕುಡಿಬೇಕು, ಮಧ್ಯಾಹ್ನ ಒಂದು ಎಳ್ನೀರು ಕುಡಿಬೇಕು. ಹಾಗೆಯೇ ಇನ್ನೊಂದು ಮನೆಮದ್ದು, ಇದನ್ನು ಬೆಳಗ್ಗೆ ಮೊದಲು ಎಲೆ ತಿಂದು, ಎಳೆ ಕಾಳುಮೆಣಸು ತಿಂದು ಎಳ್ನೀರು ಕುಡಿದ ಮೇಲೆ ಒಂದು ತಾಸಿನ ನಂತರ ಅಲೋವೆರಾ ಇರ್ತದಲ್ಲ, ಆ ಅಲೋವೆರಾವನ್ನು ನೀವೊಂದು ಐವತ್ತು ಅರವತ್ತು ಗ್ರಾಮ್ನಷ್ಟು ಅಲೋವೆರಾವನ್ನು ತೆಗೆದುಕೊಂಡು ಬನ್ನಿ. ಅಲೋವೆರಾನ ಸಿಪ್ಪೆ ತೆಗೆದು ಒಳಗಿನ ಬಿಳಿ ಒಂದು ಭಾಗ ಇರ್ತದಲ್ಲ, ಅದರ ಮೇಲೆ ನೀವೇನು ಹಾಕಬೇಕಂದ್ರೆ ಹರಿತಕಿ ಚೂರ್ಣ ಹಾಕಬೇಕು. ಹರಿತಕಿ ಚೂರ್ಣ ಹಾಕಿ ಅದನ್ನು ಚೆನ್ನಾಗಿ ಕಿವುಚ್ಬೇಕು. ಕಿವುಚಿದಾಗ ಅದೇನಾಗುತ್ತೆ ಅಂತ ಹೇಳಿದ್ರೆ ನೀರು ನೀರು ಥರ ಆಗ್ತದೆ, ಸಂಪೂರ್ಣವಾಗಿ ನೀರು ಥರ ಕರಗಿಬಿಡ್ತದೆ. ಆಗ ಅದನ್ನು ಸೋಸಿ ಬಟ್ಟೆಗೆ ಹಾಕಿ ಹಿಂಡಿ ಅದೊಂದು ನೀರು ಥರ ಒಂದು ದ್ರಾವಣ ಸ್ವರಸ ಬರ್ತದಲ್ಲ, ಅದನ್ನು ಮೂವತ್ತು ಎಮ್ ಎಲ್ನಷ್ಟು ಕುಡಿಬೇಕು. ಮೂವತ್ತರಿಂದ ಮೂವತ್ತೈದು ಎಮ್ ಎಲ್ ಲಾಸ್ಟ್. ಅದನ್ನು ಕುಡಿದ ಮೇಲೆ ಮತ್ತು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟ ಮೇಲೆ ತಾವು ಬೆಳಗಿನ ನಾಷ್ಟ ಮಾಡ್ಬೋದು.
ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ನೀವು ಊಟದಲ್ಲಿ ಸೇರಿಸ್ಕೊಳ್ಬೇಕು. ಹಾಗೆಯೇ ಸಪ್ಪೆ ಆಹಾರ, ಗಂಜಿ, ಕಿಚಡಿ, ಆಮೇಲೆ ಅಂಬ್ಲಿ, ಈ ಥರದ ಒಂದು ಪದಾರ್ಥಗಳನ್ನ ಹೆಚ್ಚಾಗಿ ಸೇವನೆ ಮಾಡಬೇಕು. ನೀರನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ದಾಳಿಂಬೆ, ಪಪ್ಪಾಯ, ಆಮೇಲೆ ದಾಳಿಂಬೆ, ಪಪ್ಪಾಯ ಬೇಡ, ದಾಳಿಂಬೆ, ಕಲ್ಲಂಗಡಿ, ಆಮೇಲೆ ಕರ್ಬೂಜ, ಈ ಥರದ ಹಣ್ಣುಗಳನ್ನು, ಆಮೇಲೆ ನಿಂಬೆಹಣ್ಣಿನ ಜ್ಯೂಸು, ಅದ್ರ ಜೊತೆಗೆ ಆರೆಂಜ್ ಜ್ಯೂಸು, ಈ ಥರದ ಒಂದು ಪದಾರ್ಥಗಳನ್ನ ಹೆಚ್ಚಾಗಿ ಸೇವನೆ ಮಾಡಬೇಕು. ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಬೋದು, ಸೋರೆಕಾಯಿ ಜ್ಯೂಸ್ ಕುಡಿಬೋದು. ಹೀಗೆಲ್ಲ ನೀವು ಜ್ಯೂಸ್ಗಳನ್ನು ಕುಡಿತಾ ಈ ಮನೆಮದ್ದುಗಳನ್ನು ಮಾಡಿಕೊಂಡ್ರೆ ಒಂದು ತಿಂಗಳಲ್ಲಿ ನಿಮ್ಮ ಕಿಡ್ನಿ ಸ್ಟೋನು ಕರಗಿ ಹೋಗ್ಬಿಡ್ತದೆ. ಇದರಲ್ಲೂ ಕೂಡ ಅದು ಕರಗ್ತಾ ಇಲ್ಲ ಅಂತ ಹೇಳಿದ್ರೆ, ಇಷ್ಟು ಮಾಡಿದರೂ ಕೂಡ ಒಂದು ತಿಂಗಳಲ್ಲಿ ಕರಗಲೇಬೇಕು. ಇಷ್ಟು ಮಾಡಿದರೂ ಕೂಡ ಕರಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನಾಗಿರುತ್ತೆ ಅಂದರೆ ಪಿತ್ತಜ ವಿಕಾರಗಳು ತುಂಬ ಹೆಚ್ಚಾಗಿರ್ತವೆ. ಆವಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅದಕ್ಕೆ ಆಯುರ್ವೇದದಲ್ಲಿ ಔಷಧಿಗಳಿದ್ದಾವೆ. ಆ ಔಷಧಿಗಳನ್ನು ನೀವು ತೆಗೆದುಕೊಳ್ಳೋದ್ರ ಮೂಲಕ ಕಿಡ್ನಿಯನ್ನು ಆ ಕಿಡ್ನಿ ಕಲ್ಲಿನ ಸಮಸ್ಯೆಯಿಂದ ರಕ್ಷಣೆ ಮಾಡ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಕಿಡ್ನಿ ಕಲ್ಲಿಗೆ ನೀವೇನಾದರೂ ಆಪ್ರೇಷನ್ ಮಾಡಿಸ್ತೀರಾ ಅಂತ ಹೇಳಿದ್ರೆ ಅದು ಅತ್ಯಂತ ಅಪಾಯಕಾರಿ. ಬ್ಲಾಸ್ಟ್ ಮಾಡೋದ್ರಿಂದ ಕಿಡ್ನಿ ಕ್ರಿಯೇಟಿನ್ ಜಾಸ್ತಿ ಆಗುತ್ತೆ, ಬಹಳ ತೊಂದರೆ ಆಗ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಕಿಡ್ನಿಗೆ ಆ ಒಂದು ಕಿಡ್ನಿ ಸ್ಟೋನ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಆಪ್ರೇಷನ್ನು ಅಥವಾ ಲೇಸರ್ ಥೆರಪಿನೋ ಏನೇನೋ ಮಾಡಿಸ್ತಕ್ಕಂಥ ಅಪಾಯಕಾರಿ ಸನ್ನಿವೇಶಕ್ಕೆ ನೀವು ಕೈ ಹಾಕದೆ ನ್ಯಾಚುರಲ್ ಆಗಿಯೇ ಮನೆಯಲ್ಲೇ ಅದನ್ನು ಮನೆ ಮದ್ದಿನ ಮೂಲಕ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಆಗದೇ ಇದ್ದ ಪಕ್ಷದಲ್ಲಿ ನೀವೇನು ಮಾಡಬೇಕು, ಈ ಆಯುರ್ವೇದಿಕ್ ಔಷಧಿಗಳಿದ್ದಾವೆ. ನಮ್ಮ ಆಶ್ರಮದಲ್ಲಿ ಈ ಕಿಡ್ನಿ ಸ್ಟೋನನ್ನು ತುಂಬ ಜನರು ಔಷಧಿ ಮೂಲಕ ಸರಿಪಡಿಸ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಅದಕ್ಕೆ ಶಿಲಾಭಗ್ನ ಕಷಾಯ, ಆಮೇಲೆ ಕಿಡ್ನಿ ಶುದ್ಧಿ ವಟಿಗಳು, ಆ ಥರ ಹಲವಾರು ಔಷಧಿಗಳನ್ನು ನಾವು ಆ ಒಂದು ಕಿಡ್ನಿ ಸಮಸ್ಯೆಗೋಸ್ಕರ ನಾವು ಕೊಡ್ತೇವೆ. ಆ ಔಷಧಿಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಕಿಡ್ನಿ ಸ್ಟೋನನ್ನು ಬೇಗ ಕರಗಿಸ್ಕೊಳ್ಬೋದು. ಮೊದಲೇ ನೀವು ನಮ್ಮ ಹತ್ರ ಔಷಧಿ ಕೊ ತಗೊಳ್ಳಿಕ್ಕೆ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. ಮೊದಲು ನೀವು ಪ್ರಯತ್ನ ಮಾಡಿ ಮನೆಯಲ್ಲೇ ಹೋಮ್ ರೆಮಿಡಿನ. ನೂರಕ್ಕೆ ತೊಂಬತ್ತರಷ್ಟು ಜನರಿಗೆ ಇದರಿಂದ ಪರಿಹಾರ ಸಿಗ್ತದೆ. ಇನ್ನು ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಔಷಧಿಯ ಅವಶ್ಯಕತೆ ಇರ್ತದೆ. ಅಂಥವರು ಆಶ್ರಮಕ್ಕೆ ಭೇಟಿ ನೀಡಿ ಔಷಧಿನ ತೆಗೆದುಕೊಂಡು ತಮ್ಮ ಕಿಡ್ನಿ ಸ್ಟೋನಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶರಣಾರ್ಥಿ.